ಕೇಂದ್ರ ಸಚಿವರಾದಂಥ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಬಹಳಷ್ಟು ಹಗುರವಾಗಿ ಮಾತನಾಡಿದ್ದಾರೆ. ಇದು ಅವರ ಈ ಹೇಳಿಕೆಯಿಂದ ಈ ದೇಶದ ಬಹುಸಂಖ್ಯಾತ ಜನರಿಗೆ ಬಹಳಷ್ಟು ಮನಸ್ಸಿಗೆ ನೋವಾಗಿದೆ. ಅವರ ಈ ವರ್ತನೆಯನ್ನ, ಅವರ ಈ ಸರ್ವಾಧಿಕಾರಿ ಧೋರಣೆಯನ್ನ ನಾನು ಅತ್ಯಂತ ತೀವ್ರವಾಗಿ ಖಂಡಿಸುತ್ತೇನೆ. ಮತ್ತು ಈ ಕೂಡಲೇ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಯಾಕಂದ್ರೆ ಅವರಲ್ಲಿ ಈ ದೇಶವನ್ನ ಆಳತಕ್ಕಂತ ಯೋಗ್ಯತೆ ಇಲ್ಲ. ಒಬ್ಬ ದೇಶದ ಗೃಹ ಸಚಿವರಾಗಿ ಈ ದೇಶದಲ್ಲಿ ಅರಾಜಕತೆಯನ್ನು ಉಂಟು ಮಾಡತಕ್ಕಂತ ಈ ಇವ್ರದೇನ್ ಬಿಜೆಪಿ ಸಂಸ್ಕೃತಿ ಅದ, ಈ ಜಾತಿವಾದಿಗಳು, ಕೋಮುವಾದಿಗಳು ಆದಷ್ಟು ಬೇಗನೆ ತೊಲಗಿದರೆ ಮಾತ್ರ ಈ ದೇಶಕ್ಕೆ ಒಳ್ಳೆಯದಾಗ್ತದ. ಇವತ್ತು ದೇಶದ ದಲಿತರು, ಅಲ್ಪಸಂಖ್ಯಾತರು, ಬಹು ಜನಾಂಗದ ಮೇಲೆ ಈ ದೇಶದ ಸಂವಿಧಾನದ ರಕ್ಷಣೆ ಹಾಗೂ ಈ ದೇಶದ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡತಕ್ಕಂತ ಬಹುದೊಡ್ಡ ಜವಾಬ್ದಾರಿ ಇವತ್ತು ನಮ್ಮ ನಿಮ್ಮೆಲ್ಲರ ಮೇಲೆ ಇರುವುದರಿಂದ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಅಮಿತ್ ಶಾ ಅವರು ಏನ್ ಅಂಬೇಡ್ಕರ್ ಅವ್ರ ಬದಲು ಮಾತಾಡಿದಾರಲ್ಲ, ನೀವು ಇನ್ನು ಮುಂದೆ ದೇವ್ರ ಜಪ ಮಾಡ್ರಿ, ಸ್ವರ್ಗ ಸಿಗ್ತೈತಿ. ಆ ಬಾಬಾ ಸಾಹೇಬ್ರ ಬದಲು ಬರೀ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಮಾತಾಡ್ತಿರ್ತ ಹೇಳ್ಯಾರ. ನಮಗ್ ಬುದ್ಧ, ಬಸವ, ಅಂಬೇಡ್ಕರ್ ಬಿಟ್ರೆ ಬ್ಯಾರೆ ಯಾವ ದೇವ್ರಿಲ್ಲ ನಮಗ. ನಮಗ ಇರೋ ದೇವ್ರಂದ್ರ ಬಾಬಾ ಸಾಹೇಬ ಅಂಬೇಡ್ಕರ್ ಹಾಗೂ ಬಸವಣ್ಣ ಅವರು. ನಾವು ಜೀವಂತ ದೇವರುಗಳು. ಸಾವಿರಾರು ವರ್ಷಗಳಿಂದ ನಾವು ಶೋಷಣೆಗೆ ಒಳಗಾದಂತ ಜನ, ತುಳಿತಕ್ಕೆ ಒಳಗಾದಂತ ಜನ. ನಮ್ಮನ್ನ ಯಾವ ದೇವರು ಉದ್ಧಾರ ಮಾಡಿದ್ರು? ನಮ್ಮನ್ನ ಉದ್ಧಾರ ಮಾಡ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಭೂಮಿಗೆ ಹುಟ್ಟಿ ಬರ್ಬೇಕಾತು, ಅವತಾರ ಧರಿಸಿ ಹುಟ್ಟಿ ಬರ್ಬೇಕಾತು. ಆ ಸಂವಿಧಾನ ಮುಖಾಂತರ ಅವ್ರಿಗೆ ನಮಗೆ ಕೊಡಬೇಕಂತ ಎಲ್ಲ ಸೌಲಭ್ಯಗಳನ್ನ, ಹಕ್ಕುಗಳನ್ನ ಅವ್ರು ಕೊಟ್ಟರು. ನಾನು ಅಮಿತ್ ಶಾ ಅವರೇ ನಿಮ್ಮನ್ನು ಒಂದ್ ಮಾತು ಕೇಳ್ತೀನಿ. ಈ ದೇಶದ ಉಚ್ಚ ನ್ಯಾಯಾಲಯ ಒಂದು ಆದೇಶ ಐತಿ. ಏನೈತೆ ಅಂದ್ರೆ, ಈ ದೇಶದ ಸಂವಿಧಾನವನ್ನು ಬರೆದಂತವ್ರು ಅಥವಾ ಈ ಸಂವಿಧಾನಕ್ಕಾಗ್ಲಿ ಯಾರಾದರೂ ಅವಮಾನಗೊಳಿಸುವಂತ ಹೇಳಿಕೆಗಳನ್ನು ಕೊಟ್ರೆ ಮೊದಲು ಅವ್ರ ಪೌರತ್ವವನ್ನು ರದ್ದು ಮಾಡಬೇಕು. ನಾನು ಅವ್ರ ಪೌರತ್ವ ರದ್ದು ಮಾಡಕ್ ಒತ್ತಾಯ ಮಾಡ್ತೇನೆ. ಅದ್ರ ಜೊತೆಗೆ ದೇಶದ್ರೋಹಿ ಅಂತೇಳಿ ಅವ್ರು ಪರಿಗಣಿಸಬೇಕು. ಮತ್ತು ಭಯೋತ್ಪಾದಕರಿಗೆ ಏನು ಶಿಕ್ಷೆ ಕೊಡ್ತಿರಲ್ಲ, ಅದರ 10 ಪಟ್ಟು ಉಗ್ರ ಶಿಕ್ಷಣ ಅಮಿತ್ ಶಾ ಅವ್ರಿಗೆ ಕೊಡ್ಬೇಕಂತೇಳಿ ಈ ಸಭೆ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ. ಅದೇ
ಬಂಧುಗಳೇ, ಇವತ್ತು ಈ ಜಗತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರ ಆಚಾರಗಳನ್ನ ಒಪ್ಕೊಳ್ಳುವಂತ ಸಂದರ್ಭದಲ್ಲಿ ಏನು ಕೋಮುವಾದಿ, ಜಾತಿವಾದಿ ಮತ್ತು ಮತೀಯವಾದಿ ಬಿಜೆಪಿ ಈ ದೇಶವನ್ನ ಒಡೆಯುವ ಕೆಲಸ ನಡೀತಾ ಇದೆ ಅಂತಕ್ಕಂಥ ಮಾತನ್ನು ಕೂಡ ನಾವು ಹೇಳ್ಬೇಕಾಗ್ತದೆ. ಬಂಧುಗಳೇ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಘನತೆ ಗೌರವಕ್ಕೆ ಚ್ಯುತಿ ಬರ್ತಕ್ಕಂಥ ಅವಹೇಳನಕಾರಿ ಹೇಳಿಕೆ ನೀಡ್ತಕ್ಕಂಥ ಅಮಿತ್ ಶಾ ಅವರನ್ನ ಈ ದೇಶದಿಂದ ಬಿಟ್ಟು ಓಡಿಸಬೇಕಂತಕ್ಕಂಥ ಮಾತನ್ನು ಕೂಡ ನಾವು ಹೇಳ್ಬೇಕಾಗ್ತದೆ ಬಂಧುಗಳೇ.
ಇವತ್ತಿನ ದಿನ ಬಿಜೆಪಿಯ ಡಾಂಬಿಕತನ ಏನೋ, ಅಂಬೇಡ್ಕರ್ ಅವ್ರಿಗೆ ಜಾಗ ಕೊಡ್ಲಿಲ್ಲ ಅಂತ ಕಾಂಗ್ರೆಸ್ನವರು. ಇವತ್ತು ನೀವು ಆತ್ಮಾವಲೋಕನ ಮಾಡ್ಕೊಂಡು ಹೋಗ್ರಿ. ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡಿಸೆಂಬರ್ 56ಕ್ಕೆ ತೀರ್ಕೊಂಡಾಗ ಸುಮಾರು 5 ಲಕ್ಷಕ್ಕೂ ಹೆಚ್ಚು ಜನ ಮುಂಬೈನಲ್ಲಿ ಸೇರಿತ್ತು.
ಆ 5 ಲಕ್ಷ ಜನರನ್ನ ಜೈಲಿಗೆ ಹೆಂಗ್ ಕಳಿಸ್ಬೇಕು? ಕಳ್ಸಕ್ ಹಾಕಿದ್ದಿಲ್ಲ. ಒಂದ್ ವೇಳೆ ದೊಡ್ಡ ಪ್ರಮಾಣದ ಗಲಾಟೆ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಅವತ್ತಿನ ಸರ್ಕಾರ ನಿರ್ಧಾರ ಏನಂದ್ರೆ, ಅಂಬೇಡ್ಕರ್ ಅವರ ಪಾರ್ಥಿವ ಶರೀರವನ್ನ ಮುಂಬೈಗೆ ಸ್ಥಳಾಂತರ ಮಾಡಬೇಕಂತ ಜನ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಐತದು. ಬೇಕಾದ ಹೋಗಿ ಇತಿಹಾಸ ಓದ್ರಿ ನೀವು, ಬೇಕಾದ ಹೋಗಿ ಇತಿಹಾಸ ಓದ್ರಿ ನೀವು. ಈ ರೀತಿಯಾಗಿರ್ತಕ್ಕಂಥ ಸುಳ್ಳು ಅಪಪ್ರಚಾರವನ್ನ ಮಾಡ್ತಾ ಇವತ್ತು ನಿಮ್ಮ ಬ್ಯಾಳೆ ಬೇಯಿಸ್ಕೊಳಕ್ ಹೊಂಟ್ರಿ. ಇದು ದೀಪ ಆರುವಾಗ ಹೆಚ್ಚು ಉರಿತದಂತಾರಲ್ಲ, ಇದು ಲಾಸ್ಟ್. ಇನ್ನು ಮುಂದೆ ನೀವು ಯಾವುದೇ ಕಾರಣಕ್ಕೂ ಅಧಿಕಾರಕ್ಕೆ ಬರಂಗಿಲ್ಲ, ಏನೂ ಬರಂಗಿಲ್ಲ. ಜನ ನಿಮ್ಮ ಧಿಕ್ಕರಿಸ್ಯಾರ. ಇನ್ನು ಮುಂದೆ ಏನಿದ್ರು ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತೈತೆ ಅನ್ನುವಂತ ಮಾತನ್ನ ಹೇಳ್ತಾ ನನಗೆ
ಇವತ್ತು ಭಾರತ ದೇಶದಾಗ ಒಂದು ಅತಿ ಕೆಟ್ಟ ಲಪಂಗಗಳ ಮಾಡ್ರೆ ಬಿಜೆಪಿ ಅವರು. ಇವತ್ತು ಸಂವಿಧಾನ ಬರ್ದಾಗ ಹೋಗಿ, ಸಂವಿಧಾನ ಬರ್ದಾಗ ಅವ MP ಆಗ್ಯಾನ. ಅವ ಸಂವಿಧಾನ ಬರ್ದಾಗ ಅವ MLA ಆಗ್ಯಾನ. ಇವ ಅವನಂತ ಸಂವಿಧಾನ ಕೊಂಡ್ತಂದಂಗ ಮಾಡಿ ಏನ ನಾಳೆ ಪೂಜೆ ಹಾಕಲ್ಲ ನಾಳೆ ಅವ. ಬಾಬಾ ಸಾಹೇಬ್ ನೆನಬೇಡ್ರಿ, ನನ್ನ ಏನ್ರಿ ಅಂತ ಹೇಳ್ತಾನ ನಾಲಾಯಕ ಅವ. ಇವತ್ತು ಏನಾದ್ರೂ ವ್ಯವಸ್ಥೆ ಮೋದಿ ಮತ್ತು ಅಮಿತ್ ಶಾ ಏನದಾರಲ್ಲ, ಈ ಭಾರತ ದೇಶನ ತಮ್ಮ ಮುಷ್ಟಿಯೊಳಗೆ ಇಟ್ಕೊಳಕ್ ಹೋದ್ರು ಅದು ಆಗ್ಲಕ್ಕ ಅವ್ರ ಯಾರ ಹರಿಬ್ರಹ್ಮದೊಳಕ ಆಗಕ್ಕಾಗೋದಿಲ್ಲ. ಇವತ್ತು ನೀವು ಏನ್ ಮಾಡ್ಕೊತ ಹೋಗಿರ್ಲಿ, ಅದು ಇದ ರಾಮ ಮಂದಿರ ಮಾಡ್ರಿಪ್ಪ, ದೊಡ್ಡ ದೇವಸ್ಥಾನ ತಯಾರು ಮಾಡ್ರಿ ನೀವು ಅಲ್ಲಿ, ಹೌದಾ? ಆಲ್ ಇಂಡಿಯಾಗ ದೊಡ್ಡ ಲೀಡರ್ ಹಾಕೋತ್ ಹೋದ್ರಿ ನೀವು. ಹೋದಾಗ ರಾಮ ಮಂದಿರ ಮಾಡ್ರಿ. ನಾವು ರಾಮನ ಭಕ್ತನ ನಾವು ಎಲ್ಲಾರು, ಯಾವ ಹಿಂದೂ ಯಾರು ಏನು ನಮ್ಗೇನು ಗೊತ್ತಿಲ್ಲ. ಆ ಮಾಡಿದಾಗ ಆ ಮತಕ್ಷೇತ್ರ ಒಬ್ಬ ದಲಿತ ಆರಿಸಿ ಬಂದ. ನೀವೇನ್ ಮಾಡ್ರಿ? ನೀವೇನ್ ಮಾಡಿ ಹೇಳಿ, ಹೆಂಗ್ ಬಂದ ನಿಮ್ಮ ಅಂತ್ಯಲ್ಲ ಈ
ಅಂಬೇಡ್ಕರ್ ಅವ್ರಿಗೆ ಮಾತಾಡೋರು. ಈಗ 247 ಅವ್ರ ಎಂಪಿಗಳು ಬಿಟ್ಟು ಎಲ್ಲಾರು ಸಂವಿಧಾನ ಒಪ್ಕೋತಾರಂತ ನಾ ಮಾತಾಡ್ತೀನಿ. 200 MP ಬಿಟ್ಟು 240. ಮತ್ತು ನಮ್ಮ ಸಿ.ಟಿ. ರವಿ ಬೆಳಗಾವಿ ಒಳಗ ನಮ್ಮ ಲಕ್ಷ್ಮಿ ಅಕ್ಕ ಅವ್ರಿಗೆ ಒಂದು ಹಗರವಾಗಿ ಒಂದು ಮಾತು ಮಾತಾಡ್ಯಾರ. ಆ ಮಾತಿಗೆ ಅವರು ಜೈಲಿಗೆ ಹೋಗಿ ಬಂದ್ರು. ಮುಂದವ್ರಿಗೆ ನಮ್ಮ ಕರ್ನಾಟಕ ಒಳಗ 700 ಕೋಟಿ ಜನ ಅವ್ರಿಗೆ ಬುದ್ಧಿ ಮತ್ತೆ 28ಕ್ಕೆ ಮತ್ತೆ ಕಲಿಸ್ತಾರಂತ ನಮ್ಮ ಜನರಿಗೆ ಖಾತ್ರಿ ಐತಿ.
ಸಂದರ್ಭದಲ್ಲಿ ಅಮಿತ್ ಶಾ ಅವರು ತಪ್ಪತ್ ನನಗೇನು ಅನ್ಸಂಗಿಲ್ಲ. ಯಾಕಂತಂದ್ರೆ ಅವ್ರು ಹೃದಯದಾಗ ಇದ್ದದ್ದವ್ರು ಮಾತಾಡೋರು, ಏನ್ ತಪ್ಪು? ಅವರು ಹೃದಯದಾಗ ಹೃದಯ ಶಬ್ದ ಸುಮ್ಮನೆ ನಾಟಕೀಯವಾಗಿ ದಲಿತ ಪರವಾಗಿರ್ತಕ್ಕಂಥ ವ್ಯಕ್ತಿಗಳು ನಾವು ಮತ್ತು ಅಂಬೇಡ್ಕರ್ ಅವರ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಹೊಂದಿರತಕ್ಕಂಥ ಜನ ನಾವು ಅಂತಕ್ಕಂಥದ್ದನ್ನ ಕೇವಲ ಭಾಷಣದಲ್ಲಿ ಮಾತ್ರ ಅವ್ರು ಮಾತನಾಡಲಿಕ್ಕೆ ಸಾಧ್ಯ ಇದೆ ಹೊರತಾಗಿ ಅವರ ಹೃದಯದಲ್ಲಿರ್ತಕ್ಕಂಥ ಅಂತರಾಳದ ಶಬ್ದ ಪಾರ್ಲಿಮೆಂಟ್ ನಲ್ಲಿ ಅವರ ಬಾಯಿನಿಂದ ಹೊರಗೆ ಬಂದಿದೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತಿದೆ.
ಭಾರತೀಯ ಜನತಾ ಪಕ್ಷ ಇರ್ತಕ್ಕಂಥ ರಾಜಕೀಯ ಪಕ್ಷವಾಗಿದ್ದುಕೊಂಡು ಬರೀ ಧರ್ಮವನ್ನ ಇವರು ರಾಜಕೀಯ ಹೇಳ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಇವತ್ತು ಲೋಕಸಭೆಯಲ್ಲಿ ಅಂಬೇಡ್ಕರ್ ಅಪಮಾನ ಮಾಡಿದ್ರು ಒಂದಾಯ್ತು, ನೀವು ಇನ್ನೂ ಹೋಗ್ತಕ್ಕಂಥ ಸಂದರ್ಭ ಆಯ್ತು. ದೇಶಕ್ಕಾಗಿ ದುಡಿದಿರ್ತಕ್ಕಂಥವ್ರನ್ನ ಇವತ್ತು ಹೀನಾಯವಾಗಿ ಮಾತನಾಡ್ತಕ್ಕಂಥದ್ದನ್ನ ನೋಡಿದ್ರೆ ಅವರ ಮನೋವೃತ್ತಿ ಹೇಗೆ ಅಂತಕ್ಕಂಥದ್ದನ್ನ ಇವತ್ತು ತಿಳ್ಕೋಬೇಕು. ಗಾಂಧಿಯವರನ್ನೂ ಕೂಡ ಮತ್ತೆ ಮತ್ತೆ ಹತ್ಯೆ ಮಾಡೋದು, ಅಂಬೇಡ್ಕರ್ ಅವರನ್ನೂ ಕೂಡ ಪದೇ ಪದೇ ಲೋಕಸಭೆಯಲ್ಲಿ ಅಪಮಾನ ಮಾಡ್ತಕ್ಕಂಥದ್ದು, ಇವೆರಡೂ ಖಂಡನೀಯ ಇರ್ತಕ್ಕಂಥ ಮಾತುಗಳಂತಕ್ಕಂಥದ್ದು.